ಅಯ್ಯೋ ಇವ್ರ ಮಕ್ಕಳು ಮುಚ್ಚೋಕ ಹೋಗು. ಒಂದು ನಿಮಿಷ ಇವಿಂದ ನೆಮ್ಮದಿಯಾಗಿ ಕೂತ್ಕೊಳಂಗಿಲ್ಲ ನಾನು. ಲೇ ಚಂದ್ರಿ, ಲೇ ಚಂದ್ರಿ, ಇವಳು ಒಳಕ್ಕೆ ಹೋಗಿ ಸೇರ್ಕೊಂಬಿಟ್ಟವಳಂದ್ರೆ ಯಾವ್ದು ಏನನ ಆಗ್ಲಿ ಈಷ್ಕೆ ಬರಲ್ಲ. ಮುಗೀತು ಹೋಗು ಕತೆ. ನಾನೆಷ್ಟು ನೀನೆಷ್ಟು ಅಂತ ನಿಂತ್ಕೊಂಡವಲ್ಲಪ್ಪ ಈ ಬಕ್ಕಿಗಳು. ಅಯ್ಯೋ ಭಗವಂತ. ಎದಾರ ಮೇಲ್ಕೆ ಯಾವಳ ಮುಕ್ತಿ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲೇನೆ? ಓ ಒಳಗೆ ಹೊಟ್ಟಿಗೆ ಹೋಗಲೇ ಚಂದ್ರಿ ಸುಂದ್ರಿ. ಲೇ ಏನತ್ತೆ? ಹೋ ನೀನು ಮಾಕ ಮುಚ್ಚೋಗ. ಊರಾಗಿನ ರಾಗ ಎಲ್ಲ ನಿಂಕೆ ಬರ ಬಾರ ಇಲ್ಲಿ ಬಕ್ಕಿಗಳು ನೋಡ್ಬಾರ ಹೆಂಗ್ ಕಿತ್ಲಾಡ್ ಸಾಯ್ತಾವೆ. ಅಯ್ಯೋ ಮುಕ್ತ ಎದ್ದೇಳಿ. ಅಯ್ಯೋ ನೀನು ಪಾಸ್ಕುಲ ಎದ್ದೇಳ ಮೇಲಕ್ಕೆ. ಲೇ ಬರೈತಾ ಬರೈತಾ. ಎಳ್ಕೊಂಡು ಹೋಗಿ ಒಳಕ ಎಳ್ಕೊಂಡು ಹೋಗಿ ಕಿತ್ಲಾಡಿ ಸಾಯ್ತಾವಂಗೆ ಹೊಟ್ಟಿಗೆ ಹೋಗ. ಇರು ಬಿಡ್ತೀನಿ ಇವಾಗ ನೀನ್ ಕೆಟ್ಟ ಸರಿಯಾಗಿ ಬಿಡ್ತೀನಿ ಲೇ. ಯಾವಳ ಬಜಾರಿ, ನಿನ್ನಂತ ಬಜಾರಿ ನಾನು ಎಲ್ಲೂ ನೋಡಿಲ್ಲ. ಏನ ಎಳೆ ಮಗುನ ಇರ್ಸೋದೇ ಇಲ್ಲ ಅಂತೀಯ? ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇದ್ರೆ ಮಾತಾಡೋದವಳೆ ಅವಳಿಗೆ ಎಷ್ಟಿರ್ಬೇಕು ದುರಂತರ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾಳಮ್ಮ ಭಗವಂತ. ಅಯ್ಯಯ್ಯೋ ಅತ್ತೆ, ಏನತ್ತೆ ಇವಳು ಹಿಂಗೆಲ್ಲ ಮಾತಾಡ್ತಾಳೆ? ಯಾರತ್ತೆ ಹೇಳ್ಕೊಟ್ಟಿದ್ದು? ಪುರಾಣ ಪುರಾಣ ಕೇಳೆ, ಒಂದ್ಸೇರ್ ರಾಗಿ ಎತ್ಕೊಂಡೋಗೆ ಯಾರ ಹತ್ರನ ಕಣಿ ಕೇಳು, ಕಣಿ. ಯಾರು ಹೇಳ್ಕೊಟ್ಟಿದ್ದು, ಅತ್ತೆ ಹೇಳ್ಕೊಟ್ಟಿದ್ದು ಅಂತ ಸರಿಯಾಗಿ ಒಂದು ಬಿಡ್ತೀರ ತಿಕ್ಕದ ಮೇಲೆ ಸುಪ್ನಾತೀಕ ಬಿಡ್ತೀನಿ ನೋಡತ್ತೆ. ಇವಾಗ ಬಿಡ್ತೀನಿ ಅಂದ್ರೆ ಹಂಗಿಂಗ್ ಬಿಡಲ್ಲ ಇವಳಕ. ಬೋಲೆ ಮಾತು ಕಲ್ತು ಬಿಟ್ಟವಳು ಇವಳು. ಕೊಟ್ಟ ಕಪಾಳಕ್ಕೆ ಹಿಂಗಿರ್ಬೇಕಾ? ನಡಿ ಒಳಕ, ಬಾಯಿ ಮುಚ್ಕೊಂಡು. ಎದ್ದೇಳಪ್ಪ ತರುಣ, ಎದ್ದೇಳು. ನಡಿ ಒಳಕ, ನಡಿ ಒಳಕ, ನಡಿ ಒಳಕ, ನಡಿ ಒಳಕ. ನಿಂಕ ಸೌಟ್ಕೊಲ್ ಕಾಸ್ಬಿಟ್ಟು ಬಿಸಿ ಬಿಸಿ ಬರ ಎಳೆವರೆಗೂ ನಿಂಕ ಬುದ್ಧಿ ಬರಲ್ಲ. ಎಲ್ಲೇ ಕಲ್ಕೊಂಬಂದೆ ಮಾತುಗಳು? ಎಲ್ಲೇ ಕಲ್ಕೊಂಬಂದೆ? ಕರ್ಕೊಂಡು ಹೋಗಿ ಅವಳನ್ನ ಒಳಗೆ ಕರ್ಕೊಂಡು ಹೋಗಿ. ನಡಿ ನಡಿಯೇ, ಬಿಸಿ ಬಿಸಿ ಸೌಟ್ಕೊಲ ಕಾಸ್ಬಿಟ್ಟು ಬರ ಹೇಳ್ತೀನಿ ನಡಿ. ಎಷ್ಟು ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿದ್ಯಾ ನೀನು? ಯಾರು ಹೋಗೋದು ಗೀತೆ ಮರಕ್ಕೆ? ಯಾರು ಹೋಗ್ತಾವ್ರೆ ಇವಾಗ? ಹೋದ್ರೆ ಕರ್ಕೊಂಡು ಹೋಗ್ತಾಳೆ, ಬಾಯಿ ಮುಚ್ಚ, ಸುಮ್ಮನೆ ಇರು. ಅವಳ್ಕ ಬೀಳ್ತಾ ವೇಟಿಗೆ ಸುಮ್ಮನೆ ಅಳ್ಬೇಡ, ಸುಮ್ಮನೆ ಇರು. ಅವಳೆ ಅಂತ ಅವಳ, ಅವಳು ಚಿತ್ರಂಗಿ ಅವಳು.
ಇಲ್ಲ ಸುಮ್ಮನೆ ಒಡೆಯನ ಸುಮ್ಮನೆ ಅವಳನ್ನ. ನೋಡವನು ಅವ್ರ ಅಮ್ಮನ್ ಬೇಕು ಅವ್ರ ಅಪ್ಪನ್ ಬೇಕು ಅಂತ ಹೇಳ್ತಾವನೆ. ಅಲ್ಲ, ಅವ್ರೇನೋ ಇರ್ಲಿ ಅಂತ ಬಿಟ್ಬಿಟ್ಟು ಹೋದ್ರೆ ನೀನ್ ಹಿಂಗ ನೋಡ್ಕೊಳ್ಳೋದು ತಮ್ಮನ್ನ? ಹಿಂಗೇನ ನೋಡ್ಕೊಳ್ಳೋದು ನೀನು? ನೋಡವನು ಅಳ್ತಾವನೆ ಪಾಪ ಮಗುವ. ಇವಾಗ ನೆಮ್ಮದಿನ ನಿನ್ಕ? ನೆಮ್ಮದಿನ ಇವಾಗ? ತಿರ್ಗಾ ಅಳ್ಕೋಗಿದ್ಯಾ? ಬರ್ತೀನಿ ಕೋಲೆಲ್ಲ ಇಲ್ಲೆಲ್ಲ ಕೋಲಿಕ್ಕಿದ್ನಿಲ್ಲ. ನಡಿ ಬಾ, ನಿಂಕ ಚಾಕ್ಲೇಟ್ ತಕೊಡ್ತೀನಿ ಬಾ. ಅವಳು ತಕ್ಕೊಡಲ್ಲ ಬಾ, ನಿಂಗೆ ಮಾತ್ರ ತಕ್ಕೊಡ್ತೀನಿ ಬಾ. ನಿಮ್ಮ ಅಪ್ಪನ ತಂದಿಕ್ಕೊಂಡು ಬಾರೇ, ಲಾಲಿಪಪ್ಪು ಕೊಡ್ತೀನಿ ಬಾ, ಅಂಗಡಿಗೆ ಹೋಗೋಣ ಬಾ. ಇವಳೇನು ಕಲ್ ನಿಂತಿರೋದು? ಹೋಗೋ ಬರೋ ಗಂಡಸನ್ನೆಲ್ಲ ನೋಡ್ಕೊಂಡ ಇಬ್ಬರು ಆಯ್ತು, ಇನ್ನು ಮೂರನೇ ಒಂದು ಬೇಕೇನೋ? ಎಂಥ ಚಿತ್ರಂಗಿನ ಅಬ್ಬಬ್ಬಬ್ಬ, ನಮ್ಮ ಮನೆಗೆ ಅದೆಂಥವ್ರು ಎಂಥವ್ರು ಬರ್ತಾರಮ್ಮ. ಅಯ್ಯೋ, ಯಾವ್ದು ಹಣೆ ಬರೋಣಂಕ. ಲೇ, ಯಾವಳ ಅವಳು ಗೀತಿ ಬರಲ್ಲೇ. ಏನತ್ತೆ, ಏನಕ್ಕೆ ಅಲ್ಲೋಗಿ ನಿಂತಿರೋದು? ನೀನು ಹೋಗೋ ಬರೋ ಗಂಡಸನ್ನೆಲ್ಲ ನೋಡಕ್ಕ? ಅಯ್ಯೋ ಹಂಗೇನಿಲ್ಲ ಅತ್ತೆ, ಇದು ಹುಡುಗರು ಬರ್ತಾವ್ರ ಇಲ್ಲ ಅಂತ ನೋಡಿದ್ದಷ್ಟೇ. ನೀನು ಹುಡುಗರು ಸ್ಕೂಲಿಂದ ಬರೋ ಟೈಮ್ ಆಯ್ತಲ್ಲ, ಅದಕ್ಕೆ ಅವ್ರ ದಾರಿನೇ ಕಾಯ್ತಾ ಇದ್ನಿ. ಹುಡುಗರು ಸ್ಕೂಲಿಂದ ಬಂದ್ರೆ ಸೀದಾ ಮನ್ಕೆ ಬರ್ತಾರ ಹೋಗು. ಹೋಗೋ ಬರೋರ್ಗೆಲ್ಲನೂ ಆ ಪ್ರದರ್ಶನ ತೋರಿಸ್ಬೇಡ, ಬಾಯಿ ಮುಚ್ಕೊಂಡು. ಏನು ಅವ್ರೇನು ಎಳೆ ಮಕ್ಕಳೆಲ್ಲ ಮನೆ ಗುತ್ತಿಡಿದ್ರೆ ಅರ್ಥ ಆಯ್ತಾ ಹೋಗಕ್ಕ. ಲೇ ಯಾಕೆ ಸುಮ್ಮನೆ ಇರೋಕ್ಕಾಗಲ್ಲೇನೆ? ಅಲ್ಲ ಹೋಗಿ ಅಲ್ಲಿ ನಿಂತವಳು ತಡಿ, ದಾರ್ಯಾಗ ಹೋಗೋರು ಬರೋರೆಲ್ಲ ಯಮ್ಮನ್ ನೋಡ್ಕೊಂಡು ಹೋಗ್ಬೇಕಲ್ಲ. ಹಾ, ಅದಕ್ಕೆ ಅಲ್ಲಿ ನಿಂತವಳೆ. ಅಯ್ಯೋ ಏನೋ ಮಕ್ಕಳು ಸ್ಕೂಲಿಂದ ಬರ್ತವೆ ಅನ್ನೋದು ಏನೋ ಕಾಯ್ತಾ ಇರ್ತಾಳೆ ಬಿಡು. ತಾಯಿ ಮಕ್ಕಳಿಗೋಸ್ಕರ ಕಾಯೋದದು ಮಾಮೂಲಿನೇ ಅಲ್ಲ. ಏನು ಅಮ್ಮನ ಮಕ್ಕಳನ್ನ ಒಂಬತ್ತು ತಿಂಗಳು ಒಟ್ಟಾಗಿಕೊಂಡು ಎತ್ಬಿಟ್ಟವಳೆ. ನೀನು ನಿನ್ ಕೆಲಸ. ಆ ಮಕ್ಕಳ ಮುಂದೆ ನನ್ನ ಈ ಮಾತು ಮಾತಾಡ್ಬಿಟ್ಟಯ್ಯ. ಎಲ್ಲಾರ ಮುಂದೆನೂ ಮಾತಾಡೋದೆ, ನೀನು ಸುಮ್ಮನೆ ಇರಕ್ಕ. ನಮ್ಮ ಮನೆಗಿನ ಸೊಸೆಗಳು ಸರಿ ಇಲ್ಲ, ಒಬ್ಬಳು ಹಿಂಗೆ ಮಾಡಿ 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 ಅವಳು ಅದೆತ್ತೋದ್ಲ ಹೇಳೋರೇ ಇಲ್ದಿರಾಗೋದ್ರು. ಅಯ್ಯ ನೀನು ಬುದ್ಧಿ ಎಲ್ಲೋತದೆ? ನೀನು ಹಂಗೆ ಅಲ್ಲ, ನಮ್ಮೂರಾಗ ಬಟ್ಟೆಗೆ ಹೋಗಿತಾ ಇದ್ನಲ್ಲ ಅಗಸ್ರು ಹುಡುಗ್ನ, ಹಾಂ ಅವನ್ನ ಸರಿ ಮಾಡ್ಕೊಂಡಿರಲಿಲ್ಲ ನೀನು ಆ ಮದುವೆಗೆ ಮುಂಚೆನೆ. ಅಯ್ಯಯ್ಯೋ ಅಕ್ಕ, ಏನಕ್ಕ ನೀನು ಬಾಯಿ ಮುಚ್ಕೊಂಡಿರಕ್ಕ? ಇನ್ನೇನು ಗುಣಿಗೆ ಹೋಗೋ ಟೈಮ್ ಬಂತು, ಇವಾಗ ಏನಕ್ಕ ಈ ಮಾತು ಮಾತಾಡ್ತಾ ಇದೀಯಾ? ಸೊಸೆಗಳನ್ನ ಕೇಳ್ಸ್ಕೊಂಬಿಟ್ಟಾರವಾ? ಮತ್ತೆ ಬಟ್ಟೆಗೆ ಹೋಗ್ಸ್ಕೊಂಬ ಹೋಗು ಅಂತ ಅಪ್ಪನ ಕೊಟ್ರೆ ನೀನು ಅಲ್ಲಿ ಅವನ ಹತ್ರ ನುಲ್ಕೊಂಡು ಮಾತಾಡ್ತಾ ಇರಲಿಲ್ಲ. ಓಹೋ, ತಾನು ಸಾಚ ಆದ್ರೆ ಇನ್ನೊಬ್ರು ಕೇಳ್ಬೇಕಮ್ಮ, ನೀನೇ ಸಾಚ ಇಲ್ಲ, ಇನ್ನೊಬ್ರು ಕೇಳ್ತೀಯ ನೀನು? ಅಯ್ಯಯ್ಯೋ ಏನಕ್ಕ ನೀನು ನನ್ನ ಮಾನ ಮರ್ಯಾದೆ ತೆಗಿತಾ ಇದೀಯಾ? ನಡಿ ಒಳಕ್ಕ. ಅವಳಿಗೆ ಏನೋ ಒಂದು ಹೇಳಿ ದಿಗ್ಲಿಕ್ಸ್ಬೇಕು. ಹಾಂ, ಇಲ್ಲ ಅಂತಂದ್ರೆ ಬಾಯಿ ಬಿಟ್ಟಂಗೆ ಓತಾ ಇರ್ತದೆ. ಇವಳು ಆಡಿದ್ದೆ ಆಟ, ಹೋಗಿದ್ದೆ ದಾರಿ. ಯಾವ್ದಾರ ಒಂದು ಹೇಳಿ ಬಂದ್ ಮಾಡ್ಬೇಕು ಇವಳು ಬಾಯಿನ. ಇಲ್ಲ ಅಂತಂದ್ರೆ ಮನ್ಯಾಗ್ನವ್ರನ್ನೆಲ್ಲ ಒಂದು ಸುತ್ತಿಗೆ ತಂದ್ಬಿಡ್ತಾಳೆ. ಮುಂದುವರಿಯುವುದು.